Colonel Mudri sir, Vajpayee ಅವರು ಒಂದು ಮಾತು ಹೇಳೋರು, ಸ್ನೇಹಿತರನ್ನ ಬದಲಾಯಿಸಬಹುದು, ನೆರೆಹೊರೆಯವರನ್ನ ಬದಲಾಯಿಸೋದಕ್ಕಾಗೋದಿಲ್ಲ ಅಂತ.
ಹೌದು ಹೌದು
ಸೊ ಪಾಕಿಸ್ತಾನ ಇಲ್ಲಿ ಇರೋದೇ ಇದು.
ಹೌದು.
ನಾನು ಹಿಂದಿನ ಪ್ಯಾನಲ್ಗೂ ಈ ಪ್ರಶ್ನೆ ಕೇಳಿದ್ದೆ, ತಮಗೂ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. Which Pakistan is better for us? Prosperous, ಸಮೃದ್ಧವಾಗಿ, ಶ್ರೀಮಂತವಾಗಿ, ಶಾಂತವಾಗಿರುವ ಪಾಕಿಸ್ತಾನ ನಮ್ಮ ಪಾಡಿಗೆ ಒಳ್ಳೆಯದಾ, ಅಥವಾ ಅವರವರ ಅಂತಃಕಲದಿಂದ ಬಡದಾಡ್ಕೊಂಡು ಸಾಯ್ತಾ ಇರೋ ಪಾಕಿಸ್ತಾನ, ಈಗಿರುವಂಥ ಬಡ ಪಾಕಿಸ್ತಾನ, ಆ ಪಾಕಿಸ್ತಾನ ಒಳ್ಳೆಯದ ನಮಗೆ?
ನನ್ನ ಕೇಳಿದರೆ ಸ್ಟೇಬಲ್ ಪಾಕಿಸ್ತಾನ ನಮ್ಮ ಹಿತದೃಷ್ಟಿನಲ್ಲಿ ಒಳ್ಳೆಯದಿದೆ ಅಂತ ನನಗನ್ಸುತ್ತೆ. ಬಟ್ ಸ್ಟೇಬಲ್ ಆಗೋಕ್ಕೆ ಅಲ್ಲಿ ಎರಡು ಡಾಮಿನೆಂಟ್, ಒಂದು ಪಾಲಿಟಿಕ್ಸ್, ಇನ್ನೊಂದು ರಿಲಿಜನ್.
ಓಕೆ. ಹ್ಞೂ,
ಅವು ಎರಡೂ ತುಂಬ ಡಾಮಿನೆಂಟ್ ಫ್ಯಾಕ್ಟರ್ಸ್ ಇದೆ.
ಹೌದು.
ಅವು ಎರಡೂ ಮಿಕ್ಸ್ ಆಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಎರಡು ಪವರ್ ಸೆಂಟರ್ ಇದ್ದಂಗೆ, ಒಂದು ರಿಲಿಜಿಯಸ್ ಫ್ಯಾನಟಿಸಮ್ ಒಂದಿದೆ, ಒಂದು ಪೊಲಿಟಿಕಲ್ ಸೆಂಟರ್ ಇದು ಒಂದು ಪವರ್ ಸೆಂಟರ್, ಅದು
ಹ್ಞೂ ಹೌದು. ಪೊಲಿಟಿಕಲ್ ಪವರ್ ಸೆಂಟ್ರಲ್ಲಿ ಉಳ್ಕೋಬೇಕಂದ್ರೆ ರಿಲಿಜಿಯಸ್ ಫೆನೆಟಿಸಮ್ ಸಪೋರ್ಟ್ ಮಾಡಲೇಬೇಕು.
ಸಪೋರ್ಟ್ ಮಾಡಲೇಬೇಕಾಗತ್ತೆ.
ಹ್ಞೂ,
ಸೊ ಹೀಗಾಗಿ ಅದು ಇನ್ಎವಿಟೇಬಲ್ ಆಗಿ ಕೂತ್ಕೊಂಡಿದೆ ಅವ್ರಿಗೆ. ಅದು it's like riding a tiger ಅದು.
S.
ಆದರೆ ಇದು ಹೆಂಗೆ ಅವರ how they will get out of this jigsaw puzzle ಅದು ಅವ್ರಿಗೆ ಗೊತ್ತು.
ಹ್ಞೂ,
ಯಾಕೆಂತಂದರೆ ಅಫ್ಕೋರ್ಸ್ ಸ್ಟೇಬಲ್ ಪಾಕಿಸ್ತಾನ ನಮ್ಮ ಹಿತದೃಷ್ಟಿಯಲ್ಲಿ ಒಳ್ಳೆಯದು, ಬಟ್ ಅದು ಆಗುತ್ತೋ ಇಲ್ವೋ ಅನ್ನೋದು ತುಂಬ ಡೌಟ್ ಅಂತ ನನಗೆ ಅನಿಸುತ್ತೆ.
ಈಗ ಸಿ ಹಿಸ್ಟ್ರಿನೇ ಇದೆ, it was not stable.
ಯಾಕಂದರೆ ಅದು ಸ್ಟೇಬಲ್ ಆಗಕ್ಕೆ ಸಾಧ್ಯನೇ, ಯಾಕಂದರೆ religion is as important as politics there.
S.
ಎರಡು ಪವರ್ ಸೆಂಟರ್ಸ್ ಇದೆ. ಆಮೇಲೆ ಒಂದು ಹೇಳ್ದಂಗೆ ನಾವು ಹೆಂಗೆ ಈಗ ಹೆಂಗೆ ಪ್ಯಾರಡೈಮ್ ಶಿಫ್ಟ್ ಆಗಿದೆ ಅಂತಂದರೆ, ನಾನು 1989-19ರಲ್ಲಿ ಶುರು ಆದಾಗ LCನಲ್ಲಿ ಅದೇನು ನಮ್ಮದು ಉಗ್ರ ಇದು ಜಾಸ್ತಿ ಆಯಿತು ಕಾಶ್ಮೀರಲ್ಲೆಲ್ಲ. ಆವಾಗ ಫೈರಿಂಗ್ ಜಾಸ್ತಿ ಆಗ್ತಾಯಿತ್ತು LCನಲ್ಲಿ. ಆವಾಗ ಏನಾಗ್ತಿತ್ತು ಅಂತಂದರೆ, ನಾವು ಇಂಡಿಯಾ ಬ್ರೀಫಿಂಗ್ ಮಾಡಬೇಕಾದ್ರೆ almost for about 5-6 years ನಾವು ಎನಿಮಿ ಅಕ್ರಾಸ್ the border ಅಂತಿದ್ವಿ ಹೊರತಾಗಿ ಪಾಕಿಸ್ತಾನ ಅಂತ ಹೆಸರೇ ತಗೊಳ್ತಿರ್ಲಿಲ್ಲ.
ಹೌದು.
ಆಮೇಲೆ ಅವ್ರೊಂದು ಜೋಕ್ ಬರ್ತಿತ್ತು ಯಾವಾಗಲೂ. ಈಗ ವಾಟ್ಸಪ್ ಇದೆ, ಎಲ್ಲ ಕಡೆ ಜೋಕ್ ಹೋಗುತ್ತೆ. ಆವಾಗ ಅಲ್ಲಿ ಜೋಕ್ ಮಾಡ್ತಾಯಿದ್ರು ಪಾಕಿಸ್ತಾನ್ ಆರ್ಮೀಸ್ ಹೆಂಗೆ ಅಂತಿದ್ರು ಅಂತಂದರೆ, "हमारा ಫೈರಿಂಗ್ ಆರ್ಡರ್ तो हमारा जेब में है, लेकिन आपका ಫೈರಿಂಗ್ ಆರ್ಡರ್ ಡೆಲ್ಲಿ से आना है" ಅಂತ ಹೇಳಿ ಅಂತಿದ್ರು ಅವಾಗ.
ಹಾಂ,
I am talking about 1990, 95, 96 ತನಕನೂ ಈ ಥರ ಒಂದು ಅವರಲ್ಲಿ.
ನಾನು ಮೇಜರ್ ಗೌರವ್ ಆರ್ಯರ್ದು ಒಂದು ಪಾಡ್ಕಾಸ್ಟ್ ನೋಡ್ತಾ ಇದ್ದೆ ಮುಂಚೆ.
ಓಕೆ,
ನೀವು ಕನ್ಫರ್ಮ್ ಮಾಡಿದ್ದು ಒಳ್ಳೇದಾಯಿತು. ಪಾಕಿಸ್ತಾನಿ ಸೈನಿಕರು ಭಾರತೀಯ ಸೈನಿಕರನ್ನ ಚೇಷ್ಟೆ ಮಾಡ್ತಿದ್ರಂತೆ.
ಅವರು ಟೀಸ್ ಮಾಡ್ತಾ ಇದ್ರು, ಆರ್ಡರ್ तो हमारा जेब में.
ಹಾಂ, ಹಮಾರ ಫೈರಿಂಗ್ ಆರ್ಡರ್ ಹಮಾರ ಹಮ್ ಜೇಬ್ ಮೇ ರಖೆ ಘೂಮ್ತೆ, ತುಮಾರ ಕಹಾ ಹೈ, ದಿಲ್ಲಿ ಸೆ ಆನಾ ಹೈ ಅಂತ.
ಹಾಂ, ಅದು ತುಂಬ ಫೇಮಸ್ ಅದು, ಡೆಲ್ಲಿ ಸೆ ಆನ. ಅದಕ್ಕೆ ಏನು ಮಾಡ್ತಿದ್ರು?
ಮೇಜರ್ ಗೌರವ್ ಆರ್ಯ ಬಾರ್ಡರ್ ಪೋಸ್ಟಿಗೆ ಹೋದಾಗ ಕೇಳಿದ್ರಂತೆ, ಫೈರಿಂಗ್ ಆರ್ಡರ್ ಕಹಾ ಹೈ, ಉನ್ಕಾ ತೋ ಜೇಬ್ ಮೇ ಹೈ ಅಂದಾಗ ಹಮಾರೆ ಯಹಾ ಹೈ ಸಾಬ್ ಅಂದ್ರಂತ.
ಹಾಂ, ಹೌದೌದು ಹೌದು
ಬೆರಳು ತುದಿಲಿದೆ ಈಗ ನಮ್ಮದು ಫೈರಿಂಗ್ ಆರ್ಡ್ರು.
ಹೌದೌದು ಹೌದು. ಈಗ ತುಂಬ ಚೇಂಜ್ ಆಗಿದೆ.
ಹಾಂ,
ಸೊ ನಾವು ಬುಲೆಟ್ ಫಾರ್ ಬುಲೆಟ್ ಅಲ್ಲ, ಈಗ for one bullet we fire 10 bullets.
S.
ಅಂದರೆ ಆ ಒಂದು ಇದು ಬಂದಿದೆ. Attitude has changed.
ಹ್ಞೂ,
ಯಾಕೆ ಅಂತಂದರೆ ಪೊಲಿಟಿಕಲ್ will has changed.
S.
ಅದಕ್ಕೆ ಒಂದು ನಾವು problem, see, everything falls out of ಮೇಲೆ the power centre ಏನಿದೆ, ಅಲ್ಲಿಂದ ಅವರ್ ನ್ಯಾಷನಲ್ ಆಬ್ಜೆಕ್ಟಿವ್ಸ್ ಆ್ಯಂಡ್ ನಾವು ಏನೇ ಮಾಡಿದ್ರು ತಳಗಡೆ ಅಲ್ಲಿಂದನೇ ಬರಬೇಕು.
ಕರೆಕ್ಟ್, ಹೌದು ಹೌದು,
ಮೇಲಿಂದ ಬಂದರೆ ನಾವು ಯಾಕಂದರೆ ನಾವು we have to work in that broader frame ಅಲ್ಲ.
ಹ್ಞೂ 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 ಹ್ಞೂ
ನಾವು independently armed forces will not do anything.
Correct, ಹೌದು,
Political directives ಇದ್ದದ ಮೇಲೇ ನಾವು ಇದನ್ನು ಮಾಡೋಕ್ಕೆ ಆಗುತ್ತೆ.
ಎಸ್,
ಆಮೇಲೆ ಟು ಬಿ ಫೇರ್, ಯಾಕಂದರೆ ಈಗಿನ ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ ಬಗ್ಗೆ ಮಾತಾಡಬೇಕು ಅಂತಂದರೆ, ಟು ಬಿ ಫೇರ್ ಟು Congress ವಕ್ತಾರ್ಗೇನು, 1999ರಲ್ಲಿ ಕಾರ್ಗಿಲ್ ಆದಾಗ ಒನ್ ಟರ್ಮ್ ಆಫ್ ರೆಫರೆನ್ಸ್, ನಾವು term of reference restrictive factor ಏನಂತಂದರೆ, ಕಾರ್ಗಿಲಲ್ಲಿ ವಾಜಪೇಯಿ ಅವರು ತುಂಬ ಕರೆಕ್ಟಾಗಿ ಹೇಳಿದರು. ಏನು ಅಂದರೆ ತುಂಬ ಇದರಿಂದ ಹೇಳಿದರು ಫರ್ಮ್ ಆಗಿ, "You will not cross the LC" ಅಂತ ಹೇಳಿದ್ರು.
cross LOC, ಹೌದು.
ಯಾವಾಗ ಅವರು ಬಂದು ನಮ್ಮ ಟೆರಿಟರಿ ಮೇಲೆ ಕುತ್ಕೊಂಡಾಗ್ಲೇನೆ, ಬಟಾಲಿಕ್ ಸೆಕ್ಟಾರಲ್ಲಿ ಕುತ್ಕೊಂಡಾಗ್ಲೇನೆ, ನೀವು "you will not cross" ಅಂತ.
ಹೌದು, ಹ್ಞೂ ಹ್ಞೂ ಹ್ಞೂ
Even our aircraft did not cross.
ಹೌದು, correct correct,
ಎಷ್ಟೋ ರಿಸ್ಟ್ರಿಕ್ಷನ್ಸ್ ಇತ್ತು ಅಲ್ಲಿ ಫ್ಲೈ ಮಾಡಬೇಕಾದ್ರೆ. ಸೊ ಹೀಗಾಗಿ ಇದು ಫಸ್ಟ್ ಟೈಮ್, ಇನ್ಫ್ಯಾಕ್ಟ್ ನಮ್ಮ aircraft first time Pakistan territory ನೋಡಿದ್ದೆ 2019ರಲ್ಲಿ.
yes
ಅದಕ್ಕಿಂತ ಮುಂಚೆ ನಮ್ಮ ಸೋಲ್ಜರ್ಸ್ ಅಕ್ರಾಸ್ LC ಹೋಗಿದ್ದೆ ಉರಿ 2016 ಆದಮೇಲೆ. Before that we never ventured. ನಾವು ಸುಮ್ಮನೆ ಅಂತಿದ್ವಿ ಹೊರತಾಗಿ. ಬಟ್ ಆದರೆ ಫಸ್ಟ್ ಟೈಮ್ ಇದೇನು ಶಿಫ್ಟ್ ಆಗಿದೆ, ಇದು ಭಾಳ ಇಂಪಾರ್ಟೆಂಟ್ ಶಿಫ್ಟ್ ಅಂತ ನನಗೆ ಅನಿಸುತ್ತೆ. We are now daring the enemy.
yes.
ನಾವು ಮಾಡ್ತೀವಿ ನಾವು.
But 1965ಯಲ್ಲಿ ನಮ್ಮ ಸೋಲ್ಜರ್ಸು ಪಾಕಿಸ್ತಾನಿ ಟೆರಿಟರಿ ನೋಡಿದರು.
I put you yes, 1965, 65, 71ಅಲ್ಲೂ ನೋಡಿದ್ರು.
Lal Bahadur Shastri, S, 65 Lal Bahadur Shastri ಅವರ ಪ್ರಧಾನಮಂತ್ರಿಗಳಾಗಿದ್ದಾಗ ಲಾಹೋರ್ನ ಹೊರಗಡೆ ಭಾರತದ ತ್ರಿವರ್ಣ ಧ್ವಜ ನೆಟ್ಟು ಬಂದಿದ್ರು.
ಯಾ, 71ಅಲ್ಲೂ. No, why even in 71, 90, ನಾವು ಬರೀ 93,000 PWs capture ಮಾಡಿದ್ದು ಅಷ್ಟೇ ಗೊತ್ತಿದೆ.
S
5,000 square kilometers of area was also under our ಕಬ್ಜಾ.
S,
ಅದಾದಮೇಲೆ ಅದೇನು ಶಿಮ್ಲಾ ಅಗ್ರಿಮೆಂಟ್ ಆಯಿತು. ಅದಾದಮೇಲೆ ನಾವು 5,000 ಸ್ಕ್ವೇರ್ ಕಿಲೋಮೀಟರ್ಸ್ ವಾಪಸ್ ಕೊಟ್ವಿ. I believe somewhere Bhutto made a remark to his diplomat. He said, "I made a fool of that lady" ಅಂತೇಳಿ.
ಹೌದು,
ಅಂದರೆ this is one statement ಆವಾಗ 1971 ಆಪರೇಷನ್ಸ್ ಆದಮೇಲೆ, "I made a fool of that lady." ಯಾಕಂದರೆ ಹಿ ಕಿಲೋಮೀಟರ್ಸ್ ಏರಿಯಾ ವಾಪಸ್ ಹೋಗಿದೆ,
5,000 ಸ್ಕ್ವೇರ್ ಕಿಲೋಮೀಟರ್ ಜಾಗ ಮತ್ತು 93,000 ಪಾಕಿಸ್ತಾನಿ ಸೈನಿಕರನ್ನ ಏನು ತಗೊಂಡು ಬಿಟ್ಬಿಟ್ವಿ ಅಂದ್ರೆ ಸುಮ್ಮನೆ ಬಿಟ್ಟು ಕಳಿಸ್ಬಿಟ್ವಿ, ಸುಮ್ಮನೆ ಬಿಟ್ಟು.
ಸುಮ್ಮನೆ ಬಿಟ್ಕೊಟ್ಬಿಡಿ. So "I made a fool of that lady" ಅಂತ ಹೇಳಿ ಎಲ್ಲೂ ಒಂದು ಸ್ಟೇಟ್ಮೆಂಟ್ ಅವ್ರು ಕೊಟ್ಟಿದ್ದು somewhere in Wagah border area, ಅವ್ರು ಅಟಾರಿ ಬಾರ್ಡರ್ ಅಂತ ಏನು ಹೇಳ್ತೀವಿ, ಸಮ್ವೇರ್ there ಆ ಸ್ಟೇಟ್ಮೆಂಟ್ ಅವ್ರು ಮಾಡಿದ್ರು ಅಂತ ಹೇಳಿ ಒಂದು ಇದು ಇದೆ ಅದ್ರ ಬಗ್ಗೆ.
Yes yes, thank you so much ಮೂರು ಜನರಿಗೂ. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.